ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Swapna uttarkarnataka ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾನು ಶನಿವಾರದ ವ್ಲಾಗ್ ಹಾಕ್ತಾ ಇದ್ದೀನಿ. ಶನಿವಾರದ ದಿನ ಬೆಳಗ್ಗೆಯಿಂದ ರಾತ್ರಿವರೆಗೂ ನಂದು ಯಾವ ರೀತಿ routine ಇರುತ್ತೆ, ಡೈಲಿ ಯಾವ ರೀತಿ routine ಇರುತ್ತೆ ಅಂತ ಆ ವ್ಲಾಗಲ್ಲಿ ಹಾಕ್ತಾ ಇದ್ದೀನಿ. ಹಾಗೆ ಇವತ್ತು ಬೆಳಗ್ಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಕಸ ಗುಡಿಸ್ಕೊಂಡೆ. ಕಸ ಗುಡಿಸ್ಕೊಂಡ್ಬಿಟ್ಟು ಮನೆ ಮುಂದೆ ಹೊಸ್ಲಿ ತೊಳ್ಕೊಂಡು ರಂಗೋಲಿ ಹಾಕ್ತಾ ಇದ್ದೀನಿ. ನನ್ನ ಮಗಳೂ ಎದ್ದಿದ್ಲು. ಎದ್ದು ಕೆಳಗಡೆ ಹೋಗ್ತೀನಿ ಕೆಳಗಡೆ ಹೋಗ್ತೀನಿ ಅಂತ ಇದ್ಲು. ಹಾಗೆ ಟಿಫನ್ ಕೂಡ ರೆಡಿ ಮಾಡಿದ್ದೆ. ಅವಳಿಗೆ ಒಂದು ಸ್ವಲ್ಪ ತಿನ್ನಿಸ್ತಾನೆ ಇದ್ದೆ. ತಿನ್ನಿಸ್ತಾನೆ ಅವಳು ನಮ್ಮ ಮಮ್ಮಿನೂ ಫೋನ್ ಮಾಡಿತ್ತು. ಅವ್ರ ಅಜ್ಜಿ ಜೊತೆ ಮಾತಾಡ್ತಾ ಮಾತಾಡ್ತಾ ಆಟ ಆಡಿಸ್ತಾನೆ ತಿನ್ನಿಸ್ದೆ. ತಿನ್ನಿಸ್ಬಿಟ್ಟು ಆಮೇಲೆ ಹೊರಗಡೆ ಹೋದ್ಲು. ಶೂ ಹಾಕ್ಕೊಂಡಿದ್ಲು. ಹೋಗ್ತೀನಿ ನಾನು, ಚಾಚಿ ತರಕ್ಕೆ ಹೋಗ್ತೀನಿ ಹೋಗ್ತೀನಿ ಅಂತ ಇದ್ಲು. ಆಮೇಲೆ ಬಿಸಿಲಿದಮ್ಮ ಬೇಡ, ಪಪ್ಪ ಬಂದಿಂದ ಹೋಗೋಣ ಅಂತಂದರೆ ಕ್ಯಾಪ್ ಕೊಡು ನಾನು ಹೋಗ್ತೀನಿ ಅಂತ ಇತ್ತು. ಕ್ಯಾಪ್ ಕೊಟ್ಟೆ. ಕೊಟ್ಟಾದ್ಮೇಲೆ ಯಾವ ರೀತಿ ಮಾಡಿದ್ಲು ನೋಡಿ. ಹೋಗ್ತೀನಿ ಹೋಗ್ತೀನಿ ಅಂತ ಇದ್ಲು. ನಮ್ಮ ಮಮ್ಮಿ ಫೋನಲ್ಲೈತೆ, ಬೇಡ ಬೀಳ್ತಿ ಬಾ ಈ ಕಡೆ ಅಂತ ಭಯ, ಒಂದು ಸ್ವಲ್ಪ ಭಯ ಅನ್ನಿಸ್ತು. ಆಮೇಲೆ ಅವ್ರ ಪಪ್ಪನೂ ಬರೋ ಟೈಮ್ ಆಗಿತ್ತು, ಒಳಗಡೆ ಕರ್ಕೊಂಡು ಬಂದೆ. ಅವ್ರು ನಾನು ಮಧ್ಯಾಹ್ನಕ್ಕೆ ಅಡುಗೆಗೆ ಅಂತ ಹೆಸರುಬೇಳೆ ದಾಲ್ ಮಾಡ್ತಾಯಿದ್ದೀನಿ. ಹೆಸರುಬೇಳೆ ದಾಲು ಮತ್ತು ರೊಟ್ಟಿ ಇತ್ತು, ಕಟಕ್ ರೊಟ್ಟಿ, ಅದ್ರ ಜೊತೆ ತಿಂದರೆ ಚೆನ್ನಾಗಿರುತ್ತೆ. ಹಾಗಾಗಿ ಹೆಸರುಬೇಳೆ ದಾಲ್ ಮಾಡ್ತಾಯಿದ್ದೀನಿ. ಯಾಕಂದರೆ ಬೆಳಗ್ಗೆನೇ ಲೇಟಾಗಿ ಎದ್ವಿ ಇವತ್ತು. ಹಾಗಾಗಿ ಲೇಟಾಗಿ ಅಂದ್ರೂ ಎಂಟೂವರೆ ಹಿಂಗಾಗಿತ್ತು ಟೈಮು. ಅವಾಗೆದ್ದೆ. ಹೆಸರುಬೇಳೆನ ಕುದಿಸ್ಕೊಂಡಿದ್ದೀನಿ. ಕುದಿಸ್ಕೊಂಡು ಅದನ್ನ ಮಸ್ಕೋಬೇಕು. ಈ ರೀತಿ ಬೇಳೆ ಮಸಿಯೋದಿರುತ್ತಲ್ಲ ಅದರಲ್ಲಿ ಮಸ್ಕೋಬೇಕು. ನಾನು ಮಸಿಯೋದಿರಲಿಲ್ಲ, ಹಾಗಾಗಿ ಮಜ್ಜಿಗೆ ಕಟ್ಟೋದ್ರಲ್ಲೇ ಮಸ್ತಿದ್ದೀನಿ. ಇವಾಗ ಒಗ್ಗರಣೆಗೆ ಅಂತ ನಾನು ಒಂದು ಸಣ್ಣ ಪಾತ್ರೆ ಇಟ್ಕೊಂಡು ಅದರಲ್ಲಿ ಒಂದು ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸಿವೆ ಹಾಕಿ ಈರುಳ್ಳಿ, ಟೊಮೆಟೊ ಮತ್ತು ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಹೆಚ್ಚಿಟ್ಕೊಂಡಿದ್ದೆ. ಅದನ್ನೆಲ್ಲ ಹಾಕಿಬಿಟ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮಾಡಿಕೊಂಡು ಆಮೇಲೆ ಲಾಸ್ಟಲ್ಲಿ ಇದನ್ನು ಉಪ್ಪು ಹಾಕ್ಕೋಬೇಕು. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಕೊತ್ತಂಬರಿ ಇತ್ತಲ್ಲ ಹೆಚ್ಚಿಟ್ಟಿರೋದು, ಕೊತ್ತಂಬರಿ ಹಾಕ್ಕೋಬೇಕು. ಕೊತ್ತಂಬರಿ ಹಾಕ್ಕೊಂಡು ಒಂದು ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಆಗಬೇಕು. ಹಾಗೆ ಅರಶಿನ ಮತ್ತು ಹಾಕ್ಕೊಂಡು ಅರಶಿನ ಹಾಕ್ಕೊಂಡು ಆ ಬೇಳೆ ಮಸ್ಕೊಂಡು ಇಟ್ಕೊಂಡಿದ್ವಲ್ಲ ಆ ಬೇಳೆನ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು. ಅದಕ್ಕೆ ನೀರು ಹಾಕ್ಕೊಂಡ್ರೆ ಇವಾಗ ದಾಲ್ ಕೂಡ ರೆಡಿ ಆಯಿತು. ಬೇಗನೆ ಆಗುತ್ತೆ ದಾಲ್. ಇದು ಅನ್ನದ ಜೊತೆನೂ ಚೆನ್ನಾಗಾಗುತ್ತೆ, ಹಾಗೆ ಚಪಾತಿ ರೊಟ್ಟಿ ಜೊತೆನೂ ಚೆನ್ನಾಗಿರುತ್ತೆ. ಹಾಗಾಗಿ ಎರಡರಲ್ಲಿಯೂ ಆಗುತ್ತೆ ಅಂತ ಇದನ್ನೇ ಮಾಡಿಕೊಂಡೆ ಇವತ್ತು. ಹಾಗೆ ಸಾಂಬಾರು ಮಸಾಲ ಇರುತ್ತಲ್ಲ, ಅಂದರೆ ಬೇಳೆ ಸಾಂಬಾರು ಮಸಾಲ ಇರುತ್ತಲ್ಲ, ಅದನ್ನ ಹಾಕ್ಕೊಂಡೆ. ಅದನ್ನು ಹಾಕಿದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಹಾಗಾಗಿ ಅದನ್ನ ಹಾಕ್ಕೊಂಡೆ.
ನೀವು ಕೂಡ ಯಾವುದು ಮಸಾಲ ಇರುತ್ತೆ ಆ ರೀತಿ ಹೆಸರುಬೇಳೆ ದಾಲ್ ಮಾಡಿದರೆ ಈ ರೀತಿ ಮಾಡಿ ಚೆನ್ನಾಗಿರುತ್ತೆ. ಅನ್ನ ಮತ್ತು ಚಪಾತಿ ಜೊತೆ, ರೊಟ್ಟಿ ಜೊತೆ ಸಾಂಬಾರು ಅವಶ್ಯಕತೆ ಇರಲ್ಲ. ಹಾಗಾಗಿ ಮಾಡಿದೆ. ಮಾಡ್ಕೊಂಡ್ಬಿಟ್ಟು ಇದು ಕೂಡ ರೆಡಿ ಆಯಿತಾ. ಇವಾಗ ಇದನ್ನು ರೆಡಿ ಮಾಡಿಕೊಂಡೆ. ಹಾಗೆ ಅವ್ರ ಪಪ್ಪನೂ ಬಂದರು ಬಂದರು ಆಮೇಲೆ ಅವರಿಗೂ ಊಟಕ್ಕೆ ಹಚ್ಕೊಟ್ಟೆ. ಬೇಳೆ ಮತ್ತು ರೊಟ್ಟಿ ಇತ್ತು, ಕಟಕ್ ರೊಟ್ಟಿ. ಇವತ್ತು ಚಪಾತಿ ಮತ್ತು ಮಧ್ಯಾಹ್ನ ರೊಟ್ಟಿ ಮಾಡಿರಲಿಲ್ಲ, ಸಾಯಂಕಾಲ ಮಾಡಿದ್ರಾಯಿತು ಅಂತ ಬಿಟ್ಟಿದ್ದೆ. ಹಾಗೆ ಬೇಳೆ ಮತ್ತು ರೊಟ್ಟಿ ತಿಂದ್ಕೊಂಡು ಅನ್ನ ಮತ್ತು ಬೇಳೆನೂ ತಿಂದ್ಕೊಂಡು ಮುಗಿಸಿದ್ವಿ. ಅದರಲ್ಲಿ ನನ್ನ ಮಗಳು ತಾನು ತಿನ್ನು ಅಂತ ಹಾಕ್ಕೊಟ್ರೆ ತಾನು ತಿಂತಾಯಿಲ್ಲ, ಅವ್ರ ಅಪ್ಪಂಗೆ ತಿನ್ನಿಸ್ತಾ ಇದ್ದಾಳೆ. ಫಸ್ಟ್ ಅವ್ರ ಅಪ್ಪಂಗೆ ಹೊಟ್ಟೆ ತುಂಬಿಸೋದು. ಅವಳಿಗೆ ಏನೇ ಕೊಡಿ ಏನೇ ತಿಂದ್ರೂ ಫಸ್ಟ್ ಅವ್ರ ಪಪ್ಪ ಪಪ್ಪ ಅಂತಾಳೆ. ಹಾಗೆ ನನ್ನ ಮಗಳು ಅವ್ರ ಅಪ್ಪನ ಮುದ್ದಿನ ಮಗಳು. ಹಾಗೆ ಹಾಗೆ ಅವಳನ್ನ ಮಲಗಿಸಿ ಅವಳು ಮಲ್ಕೊಂಡಾಗೆ ಕೆಲಸ ಆಗ್ತವೆ. ಹಾಗೆ ಬಟ್ಟೆ ಎಲ್ಲ ಒಕ್ಕೊಂಡು ಸ್ನಾನ ಮುಗಿಸ್ಕೊಂಡು ರೆಡಿ ಹಾಕ್ಕೊಂಡು ಬಂದೆ. ಬಂದುಬಿಟ್ಟು ದೇವ್ರ ಮುಂದೆ ದೀಪ ಹಚ್ತಾ ಇದ್ದೀನಿ. ಎಲ್ಲ ಮಾಡೋ ಅಷ್ಟರಲ್ಲಿ ಸಾಯಂಕಾಲನೇ ಆಯಿತು. ಹಾಗೆ ಎಲ್ಲ ಮುಗಿಸ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿದ್ದೀನಿ. ನೋಡಿ ಈಗ ದೇವ್ರ ಮುಂದೆ ದೀಪ ಹಚ್ಕೊಂಡು ದೇವ್ರ ಪೂಜೆ ಮಾಡಿಕೊಂಡೆ. ನೋಡಿ ಇವಾಗ ದೇವ್ರ ಪೂಜೆನೂ ಮಾಡಿಕೊಂಡೆ. ಹಾಗೆ ನಾನು ಸ್ವಲ್ಪ ರೆಡಿ ಆದೆ. ರೆಡಿ ರೆಡಿ ಮಾಡ್ಕೊಂಡಷ್ಟರಲ್ಲಿ ನನ್ನ ಮಗಳು ಎದ್ಬಿಟ್ಲು. ಅವಳು ಎದ್ದ ತಕ್ಷಣವೇ ಅವಳನ್ನ ಕರ್ಕೊಂಡ್ಬಿಟ್ಟು ಬಟ್ಟೆ ಒಗೆದು ಹಾಕಿದ್ನಲ್ಲ ಅವನ್ನೆಲ್ಲ ಒಣಗ್ತಾ ಒಣಗಿ ಹಾಕ್ತಾಯಿದ್ದೆ. ಇಲ್ಲಾಂದರೆ ಸಾಯಂಕಾಲನೇ ಆಗುತ್ತೆ ಅಂತ ಅಂದ್ಕೊಂಡು ನಾನು ಹಾಕೋಷ್ಟರಲ್ಲಿ ಐದೂವರೆ ಆಗಿತ್ತು ಟೈಮು. ಬಟ್ಟೆ ಎಲ್ಲ ಒಣಗಿ ಹಾಕಿದೆ. ಅವಳು ನನಗೆ ಹೆಲ್ಪ್ ಮಾಡಿದ್ಲು, ಬಟ್ಟೆ ಎಲ್ಲ ತೆಗ್ದು ತೆಗೆದು ಕೊಟ್ಟಳು, ಹಾಕಿದೆ. ಹಾಗೆ ಆಮೇಲೆ ಟೀ ಎಲ್ಲ ಕಾಸ್ಕೊಂಡು ಟೀ ಬಿಸ್ಕೆಟ್ ತಿಂದ್ವಿ ಇಬ್ಬರು. ಟೀ ಬಿಸ್ಕೆಟ್ ತಿಂದ್ವಿ. ಸಾಯಂಕಾಲ ನಮಗೆ ಟೀ ಬೇಕೇ ಬೇಕು. ಹಾಗೆ ಸಾಯಂಕಾಲಕ್ಕೆ ಅಡುಗೆಗೆ ಅಂತ ನಾನಿಲ್ಲಿ ದಾಲ್ ಮಾಡಿದ್ನಲ್ಲ, ಅದೇ ಒಂದು ಸ್ವಲ್ಪ ಇತ್ತು. ಹಾಗೆ ಅನ್ನ ಇರಲಿಲ್ಲ, ಅನ್ನನೂ ಇಟ್ಕೊಂಡೆ ಕುಕ್ಕರಿಗೆ. ಎಷ್ಟು ಬೇಕು ಅಷ್ಟೇ ಬಿಸಿ ಬಿಸಿದೇ ಮಾಡ್ಕೊಂಡು ಊಟ ಮಾಡ್ತೀವಿ. ಇಲ್ಲ ಅಂದರೆ ಸಾಯಂಕಾಲದ್ದು ರಾತ್ರಿದು ನಾಳೆ ಮತ್ತು ಮುಂಜಾನೆದು ಮಧ್ಯಾಹ್ನ ಈ ರೀತಿ ತಿನ್ನಲ್ಲ. ಹಾಗೆ ರೊಟ್ಟಿ ಮಾಡ್ತಾಯಿದ್ದೀನಿ ಇವತ್ತು ಸಾಯಂಕಾಲಕ್ಕೆ. ರೊಟ್ಟಿ ಮತ್ತು ರೊಟ್ಟಿನೂ ಮಾಡ್ಕೊಳ್ತಾ ಇದ್ದೀನಿ. ಯಾವಾಗೂ ರೊಟ್ಟಿ ಮತ್ತು ಚಪಾತಿ, ಇವಾಗ ಬೇಸಿಗೆ ಕಾಲ, ಚಪಾತಿ ಹೀಟು ಅಂತ ಚಪಾತಿನ ಕಡಿಮೆ ಮಾಡಿದ್ದೀವಿ, ರೊಟ್ಟಿನೇ ಜಾಸ್ತಿ ತಿಂತಾ ಇರೋದು ಇವಾಗ. ಹಾಗಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ರೊಟ್ಟಿ ಮಾಡಿಕೊಂಡು ಅದಕ್ಕೆ ಪಲ್ಯ ಅಂತ ಬದನೆಕಾಯಿ ಮಾಡ್ತಾಯಿದ್ದೀನಿ. ಬದನೆಕಾಯಿ ಇತ್ತು ಮನೆಯಲ್ಲಿ, ಹಾಗಾಗಿ ಇವಾಗ ರೊಟ್ಟಿನೂ ಮಾಡಿಕೊಂಡೆ. ರೊಟ್ಟಿ ಮಾಡಿಕೊಂಡು ಬದನೆಕಾಯಿಗೆ ಅಂತ ಹೆಚ್ಚ್ತಾ ಇದ್ದೀನಿ. ಬದನೆಕಾಯಿ ಹೆಚ್ಚಬೇಕಾದ್ರೆ ನನ್ನ ಮಗಳಿಗೆ ಆಟಿಕೆ ಸಾಮಾನು ಕೊಟ್ಬಿಟ್ಟು ಅವಳನ್ನ ಕೂಡಿಸಿ ಮಾಡ್ತಾಯಿದ್ದೆ. ಆಟ ಆಡ್ತಾಯಿದ್ಲು ಚೆನ್ನಾಗಿ. ಅವಳಿಗೆ ಟೀ ಬಿಸ್ಕೆಟ್ ಅಂತ ತಿನ್ನಿಸಿದ್ನಲ್ಲ, ನಿಧಾನ ಆಗಿದ್ಲು. ಹಾಗೆ ರೊಟ್ಟಿ ಮಾಡಿದ್ನಲ್ಲ, ರೊಟ್ಟಿ ಮುಟ್ಗಿ ಅಂತ ಮಾಡ್ತೀವಿ, ಅದೊಂದು ಮಾಡಿಕೊಟ್ಟೆ, ಅವಳು ತಿಂದಳು. ಹಾಗೆ ನಾನು ಕೂಡ ಬದನೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ ಈಗ. ಬದನೆಕಾಯಿ ಪಲ್ಯಗೆ ಈರುಳ್ಳಿ ಮತ್ತು ಬದನೆಕಾಯಿ ಎಲ್ಲ ಹೆಚ್ಕೊಂಡೆ. ಹೆಚ್ಕೊಂಡು ಒಗ್ಗರಣೆ ಹಾಕ್ತಾಯಿದ್ದೀನಿ. ಅವಳು ಆಟ ಆಡ್ತಿರ್ಬೇಕಾದ್ರೆ ನಾನು ಕೆಲಸ ಬೇಗ ಬೇಗ ಮುಗಿಸ್ಕೊಂಡ್ಬಿಡ್ತೀನಿ. ಇಲ್ಲಾಂದರೆ ಅವಳು ಆಟ ಆಡ್ತಿದ್ದಾಳೆ ಏನು ಅಂತ ನೋಡೋಕೆ ಹೋದರೆ ಸಾಕು, ಅಷ್ಟರಲ್ಲೇ ಎಲ್ಲ ಕೆಡವಿ ಮತ್ತು ಮಮ್ಮಿ ಮಮ್ಮಿ ಅಂತಲೇ ಬಂದ್ಬಿಡ್ತಾಳೆ. ಹಾಗಾಗಿ ಕೆಲಸನೂ ಆಗಬೇಕು, ಈ ಕಡೆ ನನ್ನ ಮಗಳನ್ನೂ ನೋಡ್ಕೋಬೇಕು ಅಂತ ಏನೋ ಒಂದು ಅವಳಿಗೆ ಆಟ ಆಡೋಕ್ಕೆ ಅಥವಾ ತಿನ್ನಿಸಿ ಕೈ ಬಿಟ್ಟರೆ ಅವಳು ನನ್ನ ಹತ್ರ ಬರಲ್ಲ, ಆಟ ಆಡ್ತಿರ್ತಾಳೆ. ಹಾಗೆ ಅವಳಿಗೆ ಒಗ್ಗರಣೆ ಕೂಡ ಹಾಕ್ತೆ. ಹಾಗೆ ಅವಳು ನೋಡಿ ನಾನು ಇಷ್ಟೆಲ್ಲ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಆಟ ಆಡು ಅಂತ ಇಷ್ಟೆಲ್ಲ ಹರವಿದ್ದಾಳೆ. ಪರವಾಗಿಲ್ಲ, ಮಾಡ್ಕೋತೀನಿ, ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಮತ್ತು ನನ್ನ ಮಗಳು ಒಂದು ಅವಳಿಗೆ ಆಟ ಆಡೋಕೆ ಬಿಟ್ಟರೆ ನನ್ನ ಕೆಲಸನೂ ಆಗುತ್ತೆ, ಹಾಗಾಗಿ ಎಲ್ಲ ಕೊಟ್ಟೆ. ಆಮೇಲೆ ಊಟನೂ ಮಾಡಿಸ್ದೆ. ಸಹ ರಾತ್ರಿ ಊಟ ಮಾಡಿಸಿ ಹಾಗೆ ಆಟ ಆಡಿಸ್ತಾ ಇದ್ದೆ. ಆಟ ಆಡಿಕೊಂಡು ನೋಡಿ ಇವಾಗ ಹಾಸಿಗೆ ಹಾಸ್ಕೊಂಡು ತಾನೇ ಮಲಗ್ತಾಳೆ ಅದರಲ್ಲಿ. ಏನೋ ಒಂಥರ ಖುಷಿ ಮಕ್ಕಳ ಜೊತೆಗೆ ಟೈಮು ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಅವ್ರ ಪಪ್ಪನೂ ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ರಲ್ಲ, ಅವರು ಕೂಡ ಊಟ ಮಾಡಿ ಮಲ್ಕೊಂಡ್ರು. ನನ್ನ ಟೈಮ್ ಆದ್ರೂ ಕೂಡ ಮಲ್ಕೋಕ್ಕೆ ಬಿಡಲ್ಲ, ರಾತ್ರಿವರೆಗೂ ಇಷ್ಟೆಲ್ಲ ಇರುತ್ತೆ. ಅವಳು ಪಪ್ಪ ಪಪ್ಪ ಅಂತ ಎಬ್ಬಿಸ್ತಾ ಇದ್ಲು. ಹಾಗಾಗಿ ಹೊರಗಡೆ ಕರ್ಕೊಂಡು ಬಂದು ಅವಳನ್ನ ಆಟ ಆಡ್ತಾ ಇದ್ದೀನಿ, ಆಟ ಆಡಿಸ್ತಾ ಇದ್ದೀನಿ. ಆಟ ಆಡಿಸ್ಕೊಂಡು ನನ್ನ ಕೈಗೆ ಒಂದು ಸ್ವಲ್ಪ ಗಾಯ ಆಗಿತ್ತು. ಮಮ್ಮಿ ಗಾಯ ಗಾಯ ಅಂತ ನನಗೆ ಗಾಯ ಆದರೆ ಅವಳು ಅಳ್ತಾ ಇದ್ದಾಳೆ. ಫುಲ್ ಡೇ routine ಈ ರೀತಿ ಇರುತ್ತೆ ನನ್ನ ಮಗಳ ಜೊತೆ ಮತ್ತು ನನ್ನ ಕೆಲಸ ಎಲ್ಲ. ನಿಮ್ಮ ಮನೇಲೇನು ಮಕ್ಕಳು ಇದೇ ರೀತಿನಾ ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.